ಕಾಣಿಸ್ತಾ ಇಲ್ಲ ತುಂಬಾ ಲೈಟ್ ಆಗ್ತಿದ್ರು ಇಲ್ಲಿ ಎಲ್ಲರೂ ಮಾತಾಡಬೇಕಾದ್ರೆ ಯೋಚನೆ ಮಾಡ್ತಾರೆ ಯಾಕೆ ಯಾರು ಚಪಾಟಿ ತರ್ತಾರೆ ಎಲ್ಲರೂ ಪೀರ್ಗೆ ಆ ನಮ್ಮ ನೋಡ್ತಾರೆ ಸೇರಿ ಇಷ್ಟು ಸ್ಪೀಚ್ ಹೋಗ್ತಾರೆ ಅಷ್ಟೇ ಐಟು ಅದು ವಿದ್ಯುತ್ ಹೇಗೆ ಈ ವೇದಿಕೆ ಅದಕ್ಕೆಲ್ಲ

ಆದರೆ ಇದು ಬರಿ ಇದ್ದರಾಣೋನ ಓಡಾಡಬೇಕು ಸರ್ ಹೆಸರು ರಾಜಕೀಯದ ಶಿ ವಿದ್ಯೆ ಎಲ್ಲಿದಿರ ಸರ್ ಸರ್ ಓಡಬೇಕು ಅಂತ ಸರ್ ಹಾ ದೊಡ್ಡ एग्जांपल ಚೌಸ್ ಆಯ್ತು ವರ್ಷಾನೋ ನಿಮಗೆ ಒಂದು ಅಡ್ವಾಂಟೇಜ್ ಇದೆ ಇವತ್ತು ತಾವು ಮಾತಿಮ್ಮ ಯಾರು ಅದರ ಕಡೆ ಹೋಗಲಿ Today I am honored to be here and uh, of course you are allowed to say the name of It is just a wonderful thing because our industry we are going for very really wrong reasons, not the right reasons and we are reduced for very wrong reasons. wonderful we want to do beautiful moments. So, this sends out a volume of message to everybody who thinks wrong about our industry.

ಸ್ಪ್ರೆಡ್ ಆಗುತ್ತೆ ಎಲ್ಲರಿಗೂ ಆನ್ ದ ಬೆಸ್ ಹೇಳ್ತ ಪ್ರತಿಯೊಂದು ಟೀಮ್ ಸೀರಿಯಲ್ ಟೀಮ್ ತಮಾಷೆ ಮಾಡಿದವ ಸೀರಿಯಲ್ ನೋಡಿ ಅಂಡ್ ಸ್ವರ್ಣ ಮನೆ ಆನ್ ದ ವೆರಿ ಬೆಸ್ಟ್ ನಾವು ನೀವು ಸ್ನೇಹಿತರು ಸರ್ ಕಾರಣ ಮಾಡಿದ್ರೆ ಅಲ್ಲಿ ಹೇಳ್ತೀವಿ ಏನೋ ತಮಾಷೆ ಮಾಡಿದ್ರೆ ಆಲ್ ಆಫ್ ಯು ಥ್ಯಾಂಕ್ ಯು ಫಾರ್ ದಿಸ್ ಹೋಮ್ ವರ್ಕ್ ಕೆಲವರ್ ಸರ್ ನಿಮ್ಮ ವಂಡರ್ಫುಲ್ ಲೈನ್ಸ್ಗೆ ಥ್ಯಾಂಕ್ ಯು ಆಲ್ ಆಫ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ಸ್ ಫಾರ್ ದ ವಂಡರ್ಫುಲ್ ವರ್ಕ್ ಇನ್ ಮಾಮ್ होल्ड आगे प्रत्येक मैच इन जावा देखो चलो साइड में 28 मतलब है 28 में कितने हाउ मेन मैचेस 54 मैचेस 54 जाने रहे हैं 10 टीम्स हीरो तो इसलिए तो मैं कहती हूँ तो आई थिंक इंपोर्टेंट है जो इंपोर्टेंट होती क्या प्रवेश आदमी जिन्दगी का इतना